ಹೆಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to ಡಿಫೈರ್ ಗೇಮಿಂಗ್. ಟೀಮ್ ಇಂಡಿಯಾಗೆ ಗುಡ್ ನ್ಯೂಸ್, ಸ್ಟಾರ್ ಆಟಗಾರ ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಪ್ರಾಕ್ಟೀಸ್ ಕೂಡ ಸ್ಟಾರ್ಟ್ ಮಾಡಿದ್ದಾರೆ ನಮ್ಮ ಟೀಮ್ ಇಂಡಿಯನ್ ಎಲ್ಲ ಪ್ಲೇಯರ್ಸು. ಟೀಮ್ ಇಂಡಿಯಾಗೆ ಎಂಟ್ರಿ ಕೊಟ್ಟಿರೋದು ಇಲ್ಲಿ ನಮ್ಮ ನಿಮ್ಮ ನೆಚ್ಚಿನ ಆಟಗಾರ, ಬೆಂಕಿ ಪ್ಲೇಯರ್ hardhikpandya ಅವರು. ಸೋಷಿಯಲ್ ಮೀಡಿಯಾದಲ್ಲಿ ಸದ್ಯಕ್ಕೆ ಹಾರ್ದಿಕ್ ಪಾಂಡ್ಯದ ಸದ್ದು ಅಂತ ಹೇಳ್ಬೋದು. ಡೈವೋರ್ಸ್ ಕೇಸ್ ಬಗ್ಗೆ ಆಗಿರ್ಬೋದು, ಅವರ ಡೈವೋರ್ಸ್ ಕೊಡ್ತಾ ಇದ್ದಾರೆ ಅಂತ ಬಹಳ ಸುದ್ದಿ ಇದೆ. hardhikpandya ಸದ್ಯಕ್ಕೆ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಆಡೋದಕ್ಕೆ teamindia ತಂಡಕ್ಕೆ ಸೇರ್ಪಡೆಯಾಗಿದ್ದಾರೆ. teamindiaಗೆ ಒಂದು ಆನೆಯ ಬಲ ಶಕ್ತಿ ಬಂದಂತಾಗಿದೆ ಅಂತಾನೆ ಹೇಳ್ಬೋದು. ಇವಾಗ ನಮ್ಮ ಟೀಮ್ ಇಂಡಿಯನ್ ಆಟಗಾರರು ಅಮೇರಿಕಾದಲ್ಲಿ ಪ್ರಾಕ್ಟೀಸ್ನ ಮಾಡ್ತಾ ಇದ್ದಾರೆ. hardhikpandya ಅವರು ಸೂಪರ್ ಆಗಿ ಕಾಣ್ತಾ ಇದ್ದಾರೆ. ಆದ್ರೂ ಕೂಡ ಸ್ವಲ್ಪ ಬೇಜಾರಾಗಿದ್ದಾರೆ ಅಂತ ಅನಿಸುತ್ತೆ. ಯಾಕಂದ್ರೆ I P L ಬೇರೆ ಅಷ್ಟು ಸರಿಯಾಗಿ ಆಗಿಲ್ಲ, ಡೈವೋರ್ಸ್ ಪ್ರಾಬ್ಲಮ್ ಬೇರೆ, ಇದೆಲ್ಲ ಪ್ರಾಬ್ಲಮ್ಸ್ ಇದ್ರೂ ಕೂಡ ಟಿ ಟ್ವೆಂಟಿ ವಿಶ್ವಕಪ್ ಆಡೋದಕ್ಕೆ ಬಂದಿದ್ದಾರೆ. ನಮ್ಮ teamindia players ಎಲ್ಲ ಪ್ಲೇಯರ್ಸ್ ಕೂಡ ಪ್ರಾಕ್ಟೀಸ್ ಮಾಡ್ತಾ ಇರೋದು ಅಮೇರಿಕನ್ ಫುಟ್ಬಾಲ್ ಪಿಚ್ ಅಲ್ಲಿ ಪ್ರಾಕ್ಟೀಸ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಅಲ್ಲಿ ಕ್ರಿಕೆಟ್ ಗ್ರೌಂಡ್ ಅಲ್ಲಿ ಪ್ರಾಕ್ಟೀಸ್ ಮಾಡೋದಕ್ಕೆ ಇಲ್ಲ. ಇವಾಗ ನಮ್ಮ ಟೀಮ್ ಇಂಡಿಯನ್ ಪ್ಲೇಯರ್ಸು ಖುಷಿಯಾಗಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ನಮ್ಮ hardhikpandya ಅವರು ಸದ್ಯಕ್ಕೆ teamindia ತಂಡಕ್ಕೆ ಸೇರಿದ್ದಾರೆ ಅಂತ. ಇನ್ನೂ ಒಬ್ಬ ಬೆಂಕಿಯಾದಂಥ ಲೆಜೆಂಡ್ ಆಟಗಾರ, ನಮ್ಮ ನಿಮ್ಮ ನೆಚ್ಚಿನ ಆಟಗಾರ ಕಿಂಗ್ ವಿರಾಟ್ ಕೊಹ್ಲಿ ಅವರು ಬಂದ್ರೆ ನಮ್ಮ ಇಂಡಿಯಾದ ತಂಡ ಟಿ ಟ್ವೆಂಟಿ ವಿಶ್ವಕಪ್ ತಂಡ ಪೂರ್ಣವಾಗುತ್ತೆ ಅಂತಾನೆ ಹೇಳ್ಬೋದು. ಅವರು ಮೇ ಮೂವತ್ತನೇ ತಾರೀಕು ಯು ಎಸ್ ಎಗೆ ಬರ್ತಾ ಇದ್ದಾರೆ. teamindia ತಂಡವನ್ನ ಸ್ವಲ್ಪ ಲೇಟ್ ಆದ್ರೂ ಲೇಟೆಸ್ಟ್ ಆಗಿ ಜಾಯಿನ್ ಆಗ್ತಾರೆ ಅಂತ ಹೇಳ್ಬೋದು. ಫಸ್ಟ್ ಮ್ಯಾಚ್ ಬಾಂಗ್ಲಾದೇಶ್ ವಿರುದ್ಧ ಆಡೋದು ಡೌಟು ಅಂತ ಸುದ್ದಿ ಬರ್ತಾ ಇದೆ ಎಲ್ಲ ಕಡೆಯಿಂದ. ಕಮೆಂಟ್ ಮಾಡಿ ನಿಮ್ಮ ಪ್ರಕಾರ ಟೀಮ್ ಇಂಡಿಯನ್ ಒಂದು ಪ್ಲೇಯಿಂಗ್ ಇಲೆವೆನ್ ಯಾವ ರೀತಿ ಇರುತ್ತೆ ಅಂತ ಟಿ ಟ್ವೆಂಟಿ ವಿಶ್ವಕಪ್ಗೆ. ಸದ್ಯಕ್ಕೆ hardhikpandya ಅವರು ಬಂದಿರೋದು ಎಲ್ರಿಗೂ ಕೂಡ ಅವರ ಅಭಿಮಾನಿಗಳಿಗಾಗಿರ್ಬೋದು ಅದು ಹಾಗೂ teamindiaದ ಅಭಿಮಾನಿಗಳಿಗೂ ಕೂಡ ಒಂದು ಖುಷಿಯಾದ ಸುದ್ದಿ ಅಂತಾನೆ ಹೇಳ್ಬೋದು. ಯಾರಿಗೂ ಗೊತ್ತಿರಲಿಲ್ಲ ಈ ಒಂದು ಸುದ್ದಿ, ವಿ- ಒಂದು ವಿಡಿಯೋ ರಿಲೀಸ್ ಆಗಿದೆ, ಅದರಿಂದ ಎಲ್ರಿಗೂ ಕೂಡ ಈಗ ಗೊತ್ತಾಗಿದೆ ಅಂತಾನೆ ಹೇಳ್ಬೋದು. ಇವಾಗಲೇ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.